ನಾನು ಪಡೆದುಕೊಂಡು ಬಂದಿರೋ ಭಾಗ್ಯ ಆ ನೀಚ ವೈಭವ್ ನನ್ನ ಮಾವನನ್ನು ಕೊಲೆ ಮಾಡಿ ಆ ಕೊಲೆಯ ಆಪಾದನೆಯನ್ನು ನನ್ನ ಮೇಲೆ ಹೊರಿಸಿ ಈ ಕಾರಾಗೃಹದಲ್ಲಿ ಕೊಳೆಯುವಂತೆ ಮಾಡಿದ ಆ ನೀಚ ವೈಭವ್ ಸರ್. ಹಾಲಿನಂತೆ ಸಾಗಬೇಕಾಗಿದ್ದ ನನ್ನ ಜೀವನದಲ್ಲಿ ಕತ್ತಲೆ ತುಂಬುವಂತೆ ಮಾಡಿಬಿಟ್ಟ ಸರ್. ಅವನು ಕತ್ತಲೆ ತುಂಬುವಂತೆ ಮಾಡಿಬಿಟ್ಟ. ನಾನು ಕಟ್ಟಿರುವ ನನ್ನ ಕನಸಿನ ಆಶಾ ಗೋಪುರವೇ ನುಚ್ಚು ನೂರಾಗಿ ಹೋಯ್ತು ಸರ್, ನುಚ್ಚು ನೂರಾಗಿ ಹೋಯ್ತು. ನನ್ನ ಬದುಕೆ ಚೂರು ಚೂರಾಗಿ ಹೋಯ್ತು ಸರ್, ನನ್ನ ಬದುಕೆ ಚೂರು ಚೂರಾಗಿ ಹೋಯ್ತು.
ಅಳಬೇಡ ಕಿರಣ್, ಅಳಬೇಡ. ಜೀವನದಲ್ಲಿ ಇದೊಂದು ನಡೆದು ಹೋದ್ದು ಕೆಟ್ಟ ಕನಸನ್ನು ಮರೆತು ಬಿಡು. ಒಳ್ಳೆ ಮನುಷ್ಯನಾಗಿ ಬಾಳೋದಕ್ಕೆ ಕಲಿಯಪ್ಪ. ಕಿರಣ್,
ನ್ಯಾಯಕ್ಕೆ ಬೆಲೆಯಲ್ಲಿದೆ
ತೆಗೆದುಕೊಳ್ಳಪ್ಪ ನಿನ್ನ ಬಟ್ಟೆ.
ಧರ್ಮದ ಸಂಕೋಲೆ,
ಜೀವನದಲ್ಲಿ ಇಲ್ಲಿವರೆಗೆ ನೀನು ದುಡಿದ ಹಣ ತೆಗೆದುಕೊಳ್ಳಪ್ಪ.
ನ್ಯಾಯಕ್ಕೆ ಬೆಲೆಯಲ್ಲಿದೆ ಧರ್ಮದೇ ಸಂಕೋಲೆ, ಬದುಕು ಬಯಲಾಯಿತೆ
ನೋಡು ಕಿರಣ್, ಇಷ್ಟು ದಿನ ನಿನ್ನ ಜೀವನದಲ್ಲಿ ನಡೆದಿದ್ದು ಒಂದು ಕೆಟ್ಟ ಕನಸೆಂದು ಮರೆತು ಇನ್ನು ಮುಂದೆ ಜೀವನದಲ್ಲಿ ಒಳ್ಳೆ ಮನುಷ್ಯನಾಗಿ ಬಾಳೋದಕ್ಕೆ ಕಲೆ.
ಈ ಬಾಳಿಗೆ, ಬದುಕು ಬಯಲಾಯಿತೆ.
ಮತ್ತೆ ನಿನ್ನ ಜೀವನದಲ್ಲಿ ಕತ್ತಲಿಗೆ ಆಮಂತ್ರಿಸಬೇಡ ಯಾವತ್ತೂ.
ಅಂದ್ರೆ ಸರ್, ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ ಸರ್, ನನಗಾಗ್ಲಿಲ್ಲ.
ನೋಡು, ನಾನು ಹೇಳುವುದಿಷ್ಟೇ, ನಿನ್ನ ಜೀವನದಲ್ಲಿ ನಡೆದು ಹೋದ ಘಟನೆಯನ್ನು ನೆನಪಿಸಿಕೊಂಡು ನಿನಗೆ ಅನ್ಯಾಯ ಮಾಡಿದವರ ಮೇಲೆ ಯಾವತ್ತೂ ಸೇಡು ತೀರಿಸಿಕೊಳ್ಳೋದಕ್ಕೆ ಹೋಗಬೇಡ. ಈ ಸಮಾಜದಲ್ಲಿ ದುಷ್ಟರು, ಕಾಮುಕರು, ರಾಕ್ಷಸರು ಇರ್ತಾರೆ. ಅವ್ರು ಏನೇ ಕಷ್ಟ ಕೊಟ್ಟರು ಅದನ್ನು ಧೈರ್ಯದಿಂದ ನೀನು ಎದುರಿಸು. ನಿನಗೇನೇ ತೊಂದರೆ ಬಂದರೂ ನನಗೆ ಹೇಳು, ನನ್ನ ಕೈಲಾದ ಮಟ್ಟಿಗೆ ನಾನು ಸಹಾಯ ಮಾಡ್ತೇನೆ. ಆಯ್ತಾ ಕಿರಣ್?
ಆಗ್ಲಿ ಸರ್, ಈ ನಿಮ್ಮ ಉಪಕಾರವನ್ನ ನಾನೆಂದಿಗೂ ಮರೆಯಲಾರೆ ಸರ್, ನಾನೆಂದಿಗೂ ಮರೆಯಲಾರೆ. ನಾನಿನ್ನು ಹೋಗಿ ಬರ್ತೀನಿ ಸರ್.
ಹೋಗು
ಹೋಗು, ಬರ್ತೀನಿ ಅಂತ ಹೇಳ್ಬೇಡ, ಹೋಗ್ತೀನಿ ಅಂತ ಹೇಳು, ಹೋಗು.
ನೀ ಹೋಗು,
ಆಗ್ಲಿ ಸರ್.
ಕಾಲದಡಿಯಲಿ ಎಲ್ಲ ತಿಳಿಯುವುದು,
Sir, ಆಶೀರ್ವಾದ ಮಾಡಿ ಸರ್.
ಯಾಕಪ್ಪ?
ಸರ್, ಜೀವನದಲ್ಲಿ ಡಾಕ್ಟರ್ ಆಗಬೇಕು, ರೋಗಿಗಳ ಸೇವೆಯನ್ನು ಮಾಡಬೇಕು ಅಂತ ಗುರಿ ಇಟ್ಕೊಂಡ ನಾನು ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಲೇ ವೈದ್ಯಕೀಯ ಶಿಕ್ಷಣ ಪರೀಕ್ಷೆಯನ್ನು ಬರೆದೆ, ಉತ್ತೀರ್ಣನೂ ಆದೆ. ಅಷ್ಟೇ ಅಲ್ಲ ಸರ್, ಇದೀಗ ಪ್ರತಿಷ್ಠಿತ ಆಸ್ಪತ್ರೆಯೊಂದರಲ್ಲಿ ಎಕ್ಸ್ರೇ ಡಾಕ್ಟರ್ ಆಗಿ ನನ್ನನ್ನು ನೇಮಕ ಮಾಡಿಕೊಂಡಿದ್ದಾರೆ. ನೀವು ಅನುಮತಿ ಕೊಟ್ಟರೆ ನಾನು ಆದಷ್ಟು ಬೇಗ ಡ್ಯೂಟಿಗೆ ಹೋಗಿ ಜಾಯ್ನ್ ಆಗಬೇಕು ಅಂತಿದ್ದೇನೆ ಸರ್.
ಆಗ್ಲಪ್ಪ, ಅಂತೂ ನೀನು ಕಷ್ಟಪಟ್ಟದಕ್ಕೆ ಆ ದೇವರು ನಿನಗೆ ಕರುಣಿಸಿದ್ದಾನೆ. ನೋಡಪ್ಪ, ಇವತ್ತು ನೀನು ನಿನ್ನ ರಿಸೈನ್ ಲೆಟರ್ನ್ನು ಕೊಟ್ಟು ನೀನು ಆ ನಿನ್ನ ಕರ್ತವ್ಯವನ್ನು ನಿರ್ವಹಿಸಪ್ಪ. ಆಯ್ತೆ?
Yes sir.